ಎಲ್ಲರಿಗೆ ಇವತ್ತೊಂದು ನಿಮ್ಮ ಮಕ್ಕಳು ಕೇಕ್ ಕೇಳ್ತಾವೆ, ಹಾಗಾದರೆ ಬನ್ನಿ ಯಾವ ರೀತಿ ಕೇಕ್ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಬೇಡ, ಬಟ್ರ್ ಬೇಡ, ತುಪ್ಪ ಬೇಡ, ಮೊಟ್ಟೆ ಬೇಡ, ಓವನ್ ಬೇಡ, ದಿಢೀರಂತ ಮಾಡ್ಕೊಳ್ಳುವಂಥ ಒಂದು ಕೇಕು. ತುಂಬಾ ಸಾಫ್ಟಾಗಿ ಬರ್ತೈತಿ, ತುಂಬಾ ಹೆಲ್ದಿಯಾಗಿ ಕೂಡ ಐತಿ. ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ನಿಮ್ಗೆ. ತುಂಬ ಚೆನ್ನಾಗಿ ಬರ್ತೈತಿ. ಒಂದು ಸಲ ಟ್ರೈ ಮಾಡಿದರೆ ಮತ್ತೆ ಮತ್ತೆ ನೀವು ಮನೆಯಲ್ಲೇ ಮಾಡ್ಕೊಳ್ತೀರಾ, ಅಷ್ಟು ಚೆನ್ನಾಗಿ ಮಾಡ್ತೀರಾ, ಹೇಳೋದೇ ಬೇಡ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಬನ್ನಿ ಹಾಗಾದರೆ ತಡ ಮಾಡದೆ ವಿಡಿಯೋ ಶುರು ಮಾಡಿ. ಮೊದಲು ಕೇಕ್ ಟಿನ್ಗೆ ತುಪ್ಪ ಸವರಿ ಬಟರ್ ಪೇಪರ್ ಹಾಕಿ ಇಟ್ಟಿದ್ದೀನಿ. ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕಿ, ಕೆಳಗಡೆ ಸ್ವಲ್ಪ ತುಪ್ಪ ಸವರಿ. ನೀವು ಬಟರ್ ಪೇಪರ್ ಮತ್ತು ಈ ಥರ ಕೇಕ್ ಟಿನ್ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಸವರಿ ಮೈದಾ ಹಿಟ್ಟು ಸವರ್ಕೊಂಡ್ರು ಹಿಂಗೆ ಹರಡ್ಕೊಂಡ್ರು ಆಗ್ತದೆ. ಈಗ ಬಟರ್ ಪೇಪರನ್ನೇ ಹಾಕಬೇಕಂತ ಏನಿಲ್ಲ. ಈಗ ನೋಡಿ ಇದಕ್ಕೆ ಬೇಕಾಗಿರೋ ಸಾಕು ನೋಡಿ. ಎಣ್ಣೆ ಹಾಕೋದಿಲ್ಲ, ಬಟರ್ ಹಾಕೋದಿಲ್ಲ, ಮತ್ತು ಮೊಟ್ಟೆ ಹಾಕೋದಿಲ್ಲ. ಇಲ್ಲಿ ಒಂದು ಕಪ್, ಅರ್ಧ ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಬೇಡ ಅಂದರೆ ಬೆಲ್ಲ ಕೂಡ ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ಒಂದು ಕಪ್ನಷ್ಟು ಕಾಸಿ ಗರಂ ಗರಂ ಕಾಸಿರುವಂಥ ಹಾಲು ತೊಗೊಂಡಿದ್ದೀನಿ. ಒದಾಡ ಕಾಸಿ ಇಳಿತೀವಲ್ವ, ಆ ಹಾಲು ಹಾಕ್ಕೊಳ್ತಾ ಇದ್ದೀನಿ ಒಂದು ಕಪ್ಪಿನಷ್ಟು. ನೋಡಿ ಇಲ್ಲಿ ಹಾಲು ಸಕ್ಕರೆ ಕರಗೋ ಮಟ್ಟ ಸ್ವಲ್ಪ ಸೌಟ್ ತೊಗೊಂಡು ಕೈ ಆಡಿಸ್ಕೊಳ್ಬೇಕು. ಸಕ್ಕರೆ ಕರಗಬೇಕು, ಅದು ನಮಗೆ ಸಕ್ಕರೆ ಕರಗಿದ್ರೆ ಸಾಕು. ಅಷ್ಟರಲ್ಲಿ ಇಲ್ಲಿ ಪ್ರೀ ಹೀಟ್ ಮಾಡಲಿಕ್ಕೆ ಒಂದು ಪಾತ್ರೆಯಲ್ಲಿ ಉಪ್ಪು ಹಾಕಿ ಸ್ವಲ್ಪ ಒಂದು ಹತ್ತು ನಿಮಿಷ ಬಿಟ್ಟು ಬಿಡಬೇಕು, ಅಂದರೆ ಜ ಬಿಸಿ ಆಗ್ತದೆ. ನೋಡಿ ಯಾವ ಕಪ್ಪಲ್ಲಿ ಹಾಲು ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಕಪ್ನಷ್ಟು ಗೋಧಿ ಹಿಟ್ಟು ತೊಗೊತಾ ಇದ್ದೀನಿ. ನೀವು ಮೈದಾ ಹಿಟ್ಟೆಲ್ಲಾದರೂ ಮಾಡ್ಕೊಬೋದು, ಅದರೊಟ್ಟಿಗೆ ಮತ್ತೆ ರವೆ ಕೂಡ ಹಾಕ್ಕೊಬೋದು. ನಾ ಇಲ್ಲೇ ಗೋಧಿ ಹಿಟ್ಟಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ಹೆಲ್ದಿಯಾಗಿ. ಯಾವುದನ್ನು ಬಳಸ್ತಾ ಇಲ್ಲ, ತುಪ್ಪ, ಎಣ್ಣೆ, ಬಟರು, ಮೊಟ್ಟೆ ಯಾವುದು ಹಾಕ್ತಾಯಿಲ್ಲ. ನೋಡಿ ಎರಡು ಕಪ್ನಷ್ಟು ತೊಗೊಂಡಿದ್ದೀನಿ ಗೋಧಿ ಹಿಟ್ಟು. ಹಾಲು ಇನ್ನೊಂದು ಕಪ್ ಮತ್ತೆ ಬೇಕಂದಾಗ ತೊಗೊಂಡು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಬೇಕು. ಇದನ್ನು ಸ್ವಲ್ಪ ಸಾಣಿಸಿ ಹಾಕ್ಕೊಳ್ಳಿ ಕೇಕ್ ಮಾಡುವಾಗ. ಹಂಗೆ ಹಾಕೋದ್ರಿಂದ ಗಂಟುಗಳಿರ್ತಾವಲ್ಲ, ಒಡಿಯೋದಿಲ್ಲ, ಅದರೊಳಗೆ ಗಂಟು ಗಂಟಾಗಿ ಉಳ್ಕೊಂಬಿಡ್ತಾವು. ನೋಡಿ ಕಲಿಸ್ತಾ ಹೋಗ್ಬೇಕು ಇದನ್ನು, ಒಂದು ಗಂಟು ಇಲ್ಲದ ಹಾಗೆ ಕಲಿಸ್ಕೊಳ್ಬೇಕು. ನೋಡಿ ಯಾವ ಕಪ್ಪಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ವಿ ಅದೇ ಕಪ್ಪಲ್ಲಿ ಒಂದು ಕಪ್ ಹಾಕ್ಕೊಂಡಿದ್ದೆ ಈಗ ಹಾಲು, ಮತ್ತೊಂದು ಕಪ್ ತೊಗೊಂಡಿದ್ದೀನಿ. ಫುಲ್ ಕಾದಿರೋಂಥ ಹಾಲು ತೊಗೊಳ್ಳಿ, ಅಂದ್ರೆ ಚೆನ್ನಾಗಿ ಬರ್ತದೆ ಕೇಕು. ಇದಕ್ಕೆ ಮೇನ್ ಇದೆ ಇಂಗ್ರೀಡಿಯೆಂಟು, ಮತ್ತೇನಿಲ್ಲ ಇದಕ್ಕೆ ಹಾಕಬೇಕಾಗಿರುವಂಥದ್ದು ಪದಾರ್ಥ. ಹಾಲು, ಸಕ್ಕರೆ ಮತ್ತು ಬೇಕಿಂಗ್ ಪೌಡ್ರು, ಬೇಕಿಂಗ್ ಸೋಡಾ, ಇಷ್ಟು ಬಿಟ್ಟರೆ ಮತ್ತೇನಿಲ್ಲ. ನೀವು ಬೇಕಾದಂಥ ಡ್ರೈ ಫ್ರೂಟ್ಸ್ ಕೂಡ ಕಟ್ ಮಾಡಿ ಹಾಕ್ಕೊಳ್ಬೋದು ಇದ್ರಾಗ. ಮಕ್ಕಳಿಗೆ ತಿನ್ನಲಿಕ್ಕೆ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ಇನ್ನೂ ಖುಷಿ ಆಗ್ತದೆ, ತಿನ್ಲಿ ತಿಂತಾರೆ. ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೇಕಿನ ಹದ ಬರೋ ತನಕ ಕಲಸ್ತಾನೆ ಹೋಗಬೇಕು. ಜಾಸ್ತಿ ತಿಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸ್ವಲ್ಪ ಕೇಕು ಯಾವಾಗಲೂ ಬ್ಯಾಟ್ರು ಗಟ್ಟಿಯಾಗೇ ಇರಬೇಕು. ನೋಡಿರಿ ಈ ರೀತಿ ಕಲಸ್ಕೊಳ್ಬೇಕು, ಒಂದು ಗಂಟುಗಳಿಲ್ಲದಾಗೆ ಈ ಹದ ಇದ್ದರೆ ಸಾಕು. ನಾವು ಭಾರವಾಗಿ ಎತ್ತಿದರೆ ಭಾರವಾಗಿ ಬೀಳಬೇಕದು, ಈ ಥರ ರುಬ್ಬನ್ ಕನ್ಸಿಸ್ಟೆನ್ಸಿಯಲ್ಲಿ.
ನಾವು ಎತ್ತಿ ಕೆಳಗಡೆ ಬಿಟ್ಟರೆ ರುಬ್ಬಿನ ಥರ ಈ ಥರ ಬರ್ಬೇಕು ನೋಡಿ. ರುಬ್ಬಿನ ಎತ್ತಿದ ಬಿಡ್ತೀವಲ್ಲ, ಆ ಥರ ರುಬ್ಬಿನ ಥರ ಬರಬೇಕು ಅದು ಕೆಳಗಡೆ. ನೋಡಿ, ಅರ್ಧ ಚಮಚದಷ್ಟು ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಕೇಕ್ ಚೆನ್ನಾಗಿ ಬರುತ್ತೆ. ಇದು ಹಾಕಲೇಬೇಕು. ಬೇಕಿಂಗ್ ಪೌಡ್ರು, ಬೇಕಿಂಗ್ ಸೋಡಾ ಎರಡು ಹಾಕಿ ಸ್ವಲ್ಪ ಒಂದೇ ಒಂದು ಟೀ ಸ್ಪೂನಷ್ಟು ಮೇಲೆ ಹಾಲು ಹಾಕ್ಕೊಂಡು ಜಾಸ್ತಿ ಕಲಸ್ಲಿಕ್ಕೆ ಹೋಗಬೇಡಿ. ಈಗ ಒಂದೇ ಡೈರೆಕ್ಷನಲ್ಲಿ ಈ ರೀತಿ ಕಲಸ್ಕೊಳ್ಬೇಕು. ನಾವು ಉಲ್ಟಾ ಪಲ್ಟಾ ಕಲಸ್ಲಿಕ್ಕೆ ಹೋಗಬಾರ್ದು. ಈ ಟೈಮ್ನಲ್ಲಿ ಇದನ್ನು ಹಾಕುವಾಗ ಕರೆಕ್ಟಾಗಿ ಕಲಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಕೇಕ್ ಟಿನ್ನಿಗೆ ಹಾಕ್ಕೊಂಡ್ರೆ ಹದವಾಗಿ ಬರ್ತದೆ ನಮ್ಮದು ಕೇಕು. ನೋಡಿರಿ, ಹದವಾಗಿ ಕಲಸ್ಕೊಂಡಾಯಿತು. ಈ ರೀತಿ ಇರಬೇಕು ಕೇಕ್ ಬ್ಯಾಟ್ರು. ಈಗ ನೋಡಿ, ಪಾತ್ರೆಗೆ ಹಾಕ್ತಾಯಿದ್ದೀನಿ. ಕೇಕ್ ಟಿನ್ ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನಮ್ಗೆ ತುಂಬಾ ಸುಲಭ ಆಗ್ತದೆ ಹಿಂದಗಡೆ ಹಾಕಲಿಕ್ಕೆ. ಎಲ್ಲವನ್ನು ಹಾಕಿದಾದಮೇಲೆ ಒಂದು ಎರಡು ಸಲ ಹಿಂಗೆ ಟ್ಯಾಪ್ ಮಾಡಿ ತಟ್ಟೋದ್ರಿಂದ ಕರೆಕ್ಟಾಗಿ ಬಬಲ್ಸ್ ಇದ್ರೂ ಕೂಡ ಬಿಡ್ತದೆ ಅದು. ನೋಡಿ, ಇದು ಚೆನ್ನಾಗಿ ಕಾದಿದೆ. ಈಗ ಇದರಲ್ಲಿ ಒಳಗೆ ಮಧ್ಯದಲ್ಲಿ ಒಂದು ಸ್ಟ್ಯಾಂಡ್ ಇಡ್ತಾ ಇದ್ದೀನಿ. ನೋಡಿ, ಈ ರೀತಿ ಸ್ಟ್ಯಾಂಡ್ ಇತ್ತಂದರೆ ಇಟ್ಬಿಡಿ. ಕರೆಕ್ಟಾಗಿ ಸ್ಟ್ಯಾಂಡ್ ಇಟ್ಟರಂದ್ರೆ ನೀಟಾಗಿ ನಮ್ಗೆ ತೆಗಿಲಿಕ್ಕೆ ಈಸಿ ಆಗ್ತದೆ. ನೀವು ಸ್ಟ್ಯಾಂಡ್ ಇಲ್ಲ ಅಂದರೆ ಹೀಗೇ ಇಟ್ಕೊಳ್ಬೋದು ಉಪ್ಪು ಮೇಲೆ. ಇಟ್ಟಾದಮೇಲೆ ಮೂವತ್ತರಿಂದ ಮೂವತ್ತೈದು ನಿಮಿಷ ಬಿಟ್ಟು ಬೇಯಿಸ್ಕೊಂಡು ತೆಗೆದು ನೋಡಬೇಕು.
Hour later.
ಇವಾಗ Cake ಚೆನ್ನಾಗಿ ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳುವ. ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷ ಬಿಟ್ಟಿದ್ದೆ. ನೋಡಿ, ಒಂದು ಸಲ ಚಾಕು ಹಾಕಿ ಈ ಥರ ನೋಡ್ಕೊಳ್ಳಿ. ಚಾಕು ಗಂಟ್ತಾ ಇಲ್ಲ ಅಂದರೆ ಸರಿಯಾಗಿ ಬೆಂದಿದೆ ಅಂತ ಅರ್ಥ. ಈಗ ಇನ್ನು ತಣ್ಣಗಾಗ್ಲಿಕ್ಕೆ ಬಿಟ್ಬಿಡುವ. ತಳಗಿಳಿಸಿ ಕಂಪ್ಲೀಟ್ ತಣ್ಣಗಾಗಬೇಕು, ಆಮೇಲೆ ತೆಗೀರಿ. ಫಸ್ಟಿಗೆ ಬಿಸಿ ಇರುವಾಗಲೇ ತೆಗೆದ್ರೆ ಅಷ್ಟು ಚೆನ್ನಾಗಿ ಬರಂಗಿಲ್ಲ cake.
Few minutes later.
ಈಗ ನೋಡಿ, ಕೇಕು ಪೂರ್ತಿ ತಣ್ಣಗಾಗಿದೆ. ಸುತ್ತಲೇ ಸ್ವಲ್ಪ ಏನಾದರೂ ಹಿಡಿದಿತ್ತಂದರೆ ಚಾಕುಲೇ ಬಿಡಿಸ್ಕೊಳ್ಳಿ. ಇದು ಸ್ವಲ್ಪ ಎಲ್ಲಿ ಹಿಡ್ದಿಲ್ಲ, ಹಾಗಾಗಿ ನೋಡಿ ನಿಮ್ಗೆ ಉಲ್ಟಾ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಎದ್ದು ಬರ್ತದೆ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ. ನಾವು ಅಂಗಡಿಯಲ್ಲಿ ತರ್ತೀವಲ್ಲ ಹಾಗೆ ಬಂದಿದೆ. ಇದು ಬಟರ್ ಪೇಪರ್ ಹಾಕಿರ್ತೀವಲ್ಲ, ಇದನ್ನು ಬಿಡಿಸ್ಕೊಂಬಿಡಿ. ನೋಡಿ, ಕಟ್ ಮಾಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.